ರಾಜಕೀಯದ ಭೇಟಿನೇ ಹಂಗ್ಯಾಕೆ ಹೇಳೋದು, ಸುಮ್ಮನೆ ಬಂದೆ, ಅದೇನೋ ನೋಡಿದೆ, ರಾಜಕೀಯ ಮಾಡಕ್ಕೆ ಬಂದಿದ್ವಿ, ಕರ್ಕೊಂಡು ಹೋಗಕ್ಕೆ ಬಂದಿದ್ವಿ, ಕರ್ಕೊಂಡು ಹೋಗ್ತಾ ಇದೀವಿ. ಇನ್ನು ದೊಡ್ಡದಾಗಿ ಹಬ್ಬ ಮಾಡ್ತೀವಿ.
ಅಲ್ಲ, ಮೊದಲು ನಿಮ್ಮ ಜೊತೆಗೆ ಇದ್ದಂಥವ್ರು ಸರ್.
ನಮ್ಮ ಜೊತೆಲೇ ಇದ್ದಂಥವ್ರು ರಾಜಕೀಯ ಕುತಂತ್ರಕ್ಕೆ ಇವರೆಲ್ಲ ಬಲಿಯಾದವ್ರು. ರಾಜಕಾರಣ ಅಂದ್ರೆ ದೂರ ಹೇಳೋದು ಅಂತಾರೆ, ಹಿಂದಿೊಬ್ಬರಿಗೆ ತಂದಿಡೋದು ಅಂತಾರೆ, ಅದ್ರ ಭಾಗ ಇವೆಲ್ಲ. ನನ್ನಲ್ಲಿ ಏನಿತ್ತು ನೆಗೆಟಿವ್? ಪ್ರದೀಪ್ ರೆಡ್ಡಿ ಅವ್ರನ್ನ ಬೈದ್ವಿ, ಇಲ್ಲ ಗನ್ಮೆನ್ ಹಿಡ್ಕೊಂಡು ಇನ್ನೊಂದು ಸ್ಟೇಟ್ಮೆಂಟ್ ಕೊಡ್ಸೋದು, ಒಳಗಡೆ ಇನ್ನೊಂದು ಹೇಳೋದು, ಇಂಥವೆಲ್ಲ ಆಗ್ತಾವೆ ರಾಜಕಾರಣದಲ್ಲಿ ಸಾಮಾನ್ಯ. ಆ ಟೈಮಲ್ಲಿ ನಮ್ಮ ಟೈಮ್ ಬ್ಯಾಡ್ ಟೈಮ, ಇಲ್ಲ ಮಾಲೂರ್ದು ಒಂದು ದುರದೃಷ್ಟನೋ ಆಗೋಗಿದೆ. ಇನ್ನು ಅದನ್ನ ನಾವು ಏನು ಹಳೇದನ್ನ ತಿದ್ದ ಏನು ಮಾಡೋಕ್ಕಾಗಲ್ಲ, ಹೊಸದನ್ನ ತಿದ್ಕೊ.
ಅಂದರೆ ಹಳುಬ್ರೆಲ್ಲ ತಿರ್ಗಾ ಒಂದಾಗ್ತಾ ಇದ್ದೀರಿ ಸರ್.
ಹಳಬರು ನಾನು ಒಬ್ಬನೇ ಅಲ್ಲ, ನನಗೆ ಬರ್ತಾರೋ ಫೋನ್ಗಳು ಮಾಡ್ತಾ ಇದ್ರೆ ಬೇರೆ ಪಕ್ಷದಲ್ಲಿ ಯಾರು ಇರ್ತಾರೆ ಅನ್ನೋ ಟೈಪ್ ಆಗ್ತದೆ. ಅಷ್ಟು ಜನ ಫೋನ್ ಮಾಡ್ತಾವ್ರೆ. ಇವ್ರಿಗೆ ಎಷ್ಟು ಜನ ಫೋನ್ ಮಾಡಿದ್ದಾರೆ ಕೇಳಿ. ಕಾಂಗ್ರೆಸ್ನವ್ರೆ ಮೇನ್, ಕಾಂಗ್ರೆಸ್ನವ್ರಾಗ್ಬೋದು, ಬೇರೆ ಬೇರೆ ಪಕ್ಷಗಳಲ್ಲಿ ಗುರ್ಸ್ಕೊಂಡಿದ್ರು ಅವರು ಕೂಡ JDSಗೆ ನಮ್ಮಲ್ಲೇ ಇರ್ತಾರೆ ಎಲ್ಲರೂ. ನಾವೆರಡೂ ಒಂದೇ, JDS BJP ಒಂದಾಗಿ ಎಲೆಕ್ಷನ್.
ಕಾಂಗ್ರೆಸ್ ಪರವಾಗಿ ಎಲೆಕ್ಷನ್ ಮಾಡಿದ್ದಾರೆ ಸರ್, ಬಟ್ ಅವ್ರಿಗೆ ಯಾವುದು ಅಧಿಕಾರ ಸಿಕ್ಕಿಲ್ಲ ಅನ್ನುವಂಥದ್ದು ಒಂದು.
ಅದು ನೋಡಿ ಸೆಪ್ಪರ್ ಸುಳ್ಳು. ನಾನು ಅವ್ರಿಗೆ ಕೇಳಿರಂತೆ, ನನಗೆ ಗೊತ್ತಿರಂಗೆ, ನಾನು ಪ್ರದೀಪ್ ರೆಡ್ಡಿ ಅವ್ರು ನೋಡ್ದಂಗೆ, ನನ್ನ ಇದುವರೆಗೂ ಇದು ಮಾಡ್ರಿ ಅಂತ ಅವ್ರು ಕೇಳಲೇ ಇಲ್ಲ. 5 ವರ್ಷ ನನ್ನ ಜೊತೆ MLA ಆಗಕ್ಕೆ ಮೊದಲು 2 ವರ್ಷ ಮನೆ ಮನೆ ಓಡಾಡಿದ್ರು. ಆಮೇಲೆ ನನ್ನ ಹತ್ರ 3-4 ವರ್ಷ ಇದ್ದು ಒಂದಿನ ಇದನ್ನ ಮಾಡ್ರಿ ಅಂತ ಕೇಳ್ದವ್ರು. ಇವರೆಲ್ಲ ಏನಂದ್ರೆ ಮಾಲೂರು ಹಂಗಿರ್ಬೇಕು, ಈಗೆಲ್ಲ ಬೇರೆ ಸಿಟೀಸ್ ಓಡಾಡ್ತಾರೆ ಇವರು, ಬೇರೆ ಬೇರೆ ದೇಶಗಳು ಓಡಾಡ್ಬಿಡ್ತಾರೆ, ನಮ್ಮ ಮಾಲೂರಲ್ಲಿ ಹಿಂಗೆ ಮಾಡ್ಬೋದಲ್ಲ, ನಮ್ಮ ಮಕ್ಕಳು ಹಿಂಗಿರ್ಬೋದಲ್ಲ ಅನ್ನೋ ಆಸೆ. ಅದಕ್ಕೆ ರಾಜಕಾರಣಕ್ಕೆ ಓಡಾಡೋದು. ರಾಜಕಾರಣಕ್ಕೆ ಹುದ್ದೆಗೋಸ್ಕರ ಬರೋರು ಇರ್ತಾರೆ, ಕಾಸುಗೋಸ್ಕರ ಬರೋರು ಇರ್ತಾರೆ, ಪದವಿಗೋಸ್ಕರ ಬರೋರು ಇರ್ತಾರೆ. ಕೆಲವರೆಲ್ಲ ಅದೆಲ್ಲ ಮೀರಿ ಇರ್ತಾರೆ. ಕೆಲವರು ನಮ್ಮ ಮಾಲೂರಿಗೆ ಏನಾಗಬೇಕು, ನಾವು ಹುಟ್ಟು ಬೆಳೆದ ಜಾಗ, ನಮ್ಮ ಸ್ಕೂಲ್ಗಳು ಚೆನ್ನಾಗಿರ್ಬೇಕು, ಸ್ಟೇಡಿಯಂ ಮಾಡೋಕ್ಕೆ ನಾವೆಲ್ಲ ಹೇಳ್ತೀವಲ್ಲ, ಇವ್ರದ್ದೆಲ್ಲ ಇನ್ಪುಟ್ಸ್ ಇತ್ತು, ಸ್ಟೇಡಿಯಂ ಹಿಂಗೆ ಮಾಡೋಣ, ಇನ್ನು ಈ ಸ್ಟೇಡಿಯಂ ಇದು ಬೇಸ್ ಅಷ್ಟೇ, ಇದು ಸ್ಟ್ರಕ್ಚರು. ಇದನ್ನು ಬರೋ ಇನ್ನು 5 ವರ್ಷದಲ್ಲಿ ಹೆಂಗ್ ಮಾಡ್ತೀವಿ ನೋಡಿ ಸ್ಟೇಡಿಯಂನ, ಇಂಡೋರ್ ಸ್ಟೇಡಿಯಂ ಮಾಡಿದ್ರು ಮಾಡ್ತೀವಿ ನಾವು.
ಈಗ ಇವರು ಅಂದರೆ ಇವಾಗ ಏನೇನು ಪ್ಲಸ್ ಆಗುತ್ತೆ ಸರ್ ನಿಮಗೆ ಬರೋದ್ರಿಂದ?
ಏನೇನು ಪ್ಲಸ್ ಆಗುತ್ತೆ ಅಂದರೆ 2028 ಕೈಬೇಡಿ ನೀವು, ದಿನಾ ನೋಡ್ತಾ ಇರಿ, ಒಂದು ನೆಕ್ಸ್ಟ್ ವಾರ ಏನಾಗುತ್ತೆ, ಅದ್ರ ನೆಕ್ಸ್ಟ್ ವಾರ ಏನಾಗುತ್ತೆ. ಇದು ಸಡನ್ನಾಗಿ ಬಂದದಲ್ಲ, ಒಬ್ಬ ಮನುಷ್ಯನ ವ್ಯಕ್ತಿತ್ವ, ಅವ್ರು ನಡ್ಕೊಂಡ್ರ ರೀತಿ, ವಿರುದ್ಧ ದಂಗೆ ಹೇಳೋದು, ದುರಹಂಕಾರದ ಮಾತುಗಳು, ಲೂಟಿತನ, 5 ಕೋಟಿ 10 ಕೋಟಿ ತಿನ್ನೋದೇನು ಲೆಕ್ಕಕ್ಕೆ ಇಲ್ದಂಗೆ ಆದಾಗ ಜನ ದಂಗೆ ಹೇಳ್ತಾರೆ.
ಸರ್, ಇನ್ನೂ 2.5 ವರ್ಷ ಇದೆ ಸರ್, ಅವ್ರದ್ದು ಸರ್ಕಾರ 2.5 ವರ್ಷ ಇದೆ. ಸೊ ಲೀಡರ್ಸ್ಗಳೆಲ್ಲ ಬರ್ತಾರೆ ಅನ್ನೋ ನಂಬಿಕೆ ಇದೆಯಾ ನಿಮ್ಗೆ?
ಈಗ ನಿಮ್ಗೆ ಹೇಳ್ತೀನಿ, 2.5 ವರ್ಷ ಇವ್ರು ಯಾಕೆ ಇರ್ಬೋದಾಗಿತ್ತಲ್ಲ, ಕೊನೆ 3 ತಿಂಗಳಲ್ಲಿ ಬರ್ಬೋದಾಗಿತ್ತು ಇವರು ಅನ್ನೋ ತನಕ ಅಲ್ಲಿ ಅನುಭವಿಸ್ಕೊಂಡು ಏನೋ ಸಣ್ಣ ಪುಣ್ಣ ಕೆಲಸ ಮಾಡಿಸ್ಕೊಂಡು. ಇವ್ರದೆಲ್ಲ ಇಷ್ಟೇ, ನಮಗೇನು ಬೇಕಿಲ್ಲ, ಏನೋ ಮಾಡೋಣಂತೆ ಮಾಲೂರಿಗೆ ಅಂತ. ಮಾಲೂರು ಮಾಡೋಕ್ಕೆ ಇವ್ರು ಕೇಳಕ್ಕೆ ಆ ಡಿಸ್ಕಷನ್ಗೆ ಯಾವತ್ತೂ ಕರ್ದಂಗಿಲ್ಲ. ಬಹುಶಃ 7.5 ವರ್ಷದಿಂದ ಏನೋ ಮಾಲೂರು ಮಾಡೋಣ, ರಾಜಕಾರಣ ಅಂದ್ರೆ ಬಿಸ್ನೆಸ್ ಅನ್ಕೊಂಬಿಟ್ಟವ್ರು ಕೆಲವರು. ಒಂದಷ್ಟು ಹಾಕೋದು ಎತ್ತೋದು, ಆಮೇಲೆ ಹೋಗ್ಲೇಬಾರ್ದು, ಡೆವಲಪ್ಮೆಂಟ್ ಜೀರೋ ಮಾಡ್ಬಿಡೋಣ ಅಂತ.
ಈಗ ವೇದಿಕೆ ರೆಡಿ ಮಾಡಿದ್ದೀರಾ ಸರ್ ಹಂಗಂದ್ರೆ?
ವೇದಿಕೆ ನಾನೆಲ್ಲ ಇದೊಂಥರ ಅದೇ ಕ್ರಿಯೇಟ್ ಆಗ್ತಾ ಇರೋದು. ಇವ್ರಿಗೆಲ್ಲ ಏನೋ ಹೇಳ್ಕೊಟ್ಟು ಫೋನ್ ಮಾಡಿ ಆಮಿಷ ತೋರಿಸಿ ನಿಮ್ಮನ್ನ ZP member ಮಾಡ್ತೀನಿ, ನಿನ್ನ ಕೌನ್ಸಿಲರ್ ಮಾಡ್ತೀನಿ ಅಂತ ಕರ್ಕೊತಾ ಇರೋದಲ್ಲ ಇದು.
ಸರ್, ಇನ್ಮೇಲೆ ಅಭಿವೃದ್ಧಿ ನೋಡಿ ಹೆಂಗಾಗುತ್ತೆ ಅಂತೇಳಿ ಹೇಳಿದ್ದಾರೆ ಸರ್.
ಮಾಡಿದ್ರೆ ಸಂತೋಷ, ಅಭಿವೃದ್ಧಿ ಮಾಡಿದ್ರೆ ಓಟ್ ಹಾಕ್ತಾರೆ ಜನ ಮತ್ತೆ.
ರೋಡ್ಸ್ ಎಲ್ಲ ಸೇರ್ಪಡೆ ಮಾಡಿದ್ದೀವಿ ಸರ್, ಸಿಂಪಲ್ಲಾಗಿ ಆಗೋಯ್ತಲ್ಲ ಅಂತ ವಿಚಾರ.
ನಾನು ಅದನ್ನ ಹೇಳಿದ್ ನೋಡ್ರಿ, ಕನ್ಫ್ಯೂಷನ್ ಬೇಡ, ಇದು ಸೇರ್ಪಡೆ ಆಗಿಲ್ಲ ಇನ್ನ.
ಹ್ಞೂ.
This is just an invitation. ಅವ್ರ ನಮ್ಮ ಮನ್ಸು ಅವ್ರ ಮನ್ಸುಗಳೆಲ್ಲ ಒಂದಾಗಿರೋದಕ್ಕೆ KPCC ಕಚೇರಿಲಿ ಹೆಂಗ್ ಮಾಡಿದ್ರಲ್ಲ, ಇಲ್ಲ ಹಬ್ಬದ ಮಾಲೂರು ಹಬ್ಬ ಮಾಡ್ತೀವಿ ಇಲ್ಲಿ. ಇನ್ನು ಎಷ್ಟು ಪ್ರದೀಪ್ ರೆಡ್ಡಿ ಒಬ್ರಲ್ಲ, ಅಮೀರ್ ಖಾನ್ ಒಬ್ರಲ್ಲ, ಇನ್ನು ಎಷ್ಟು ಜನ ಬರ್ತಾರೆ ನೋಡ್ರಿ ನಾಳೆ. ಎಲ್ಲ ಇದಕ್ಕೂ ಗೌರವಯುತವಾಗಿ ಮಾಲೂರಿಗೆ ನಾವೇನ್ ಮಾಡ್ಬೇಕು ಅಂತ ಎಲ್ಲ ಡಿಸೈಡ್ ಮಾಡ್ತೀವಿ. ಸೇರ್ಪಡೆ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಬಿಟ್ಟು ಮಾಡಲ್ಲ, ನಿಮ್ಮನ್ನು ಕೇಳಿ ನಿಮ್ಮನ್ನೆಲ್ಲ ಕರೆದಿ ನಿಮಗೂ ಹಬ್ಬದ ಊಟ ಹಾಕಿ ಸೇರ್ತೀವಿ. ಹೌದಾ?